ಯಾರು ಮಾಡ್ತೀರಾ ಲೆಕ್ಕ? ಹ್ಮ್ ಯಾರು ಮಾಡ್ತೀರ? ಮಾಡ್ತೀಯಾ? ಏನ್ ಕಷ್ಟ ಇದೆ ಇದರಲ್ಲಿ? ಬಾ, ಒಂದು ವಾರ ಮಲಗಿಲ್ಲ ಅನಿಸ್ತದೆ. ಏನೇನೋ ಮಾಡಿದ ಮನೇಲಿ. ಒಂದ್ ತಿಂಗಳಿಂದ ಒಂದ್ ಲೆಕ್ಕ ಮಾಡಕ್ ಬರ್ತಾ ಇರ್ಲಿಲ್ಲ ಅವ್ರು. ಇಂಟ್ರೆಸ್ಟ್ ತೋರಿಸಿದ್ರೆ ಹಿಂಗ್ ಬರ್ತಾ ಆಗ್ತಾರೆ. ಮೂಲೆಗಿರೋರು ಫಸ್ಟಿಗೆ ಬರ್ತಾರೆ, ಫಸ್ಟಿಗಿರೋರು ಲಾಸ್ಟಿಗೆ ಹೋಗ್ತಾರೆ. ತಪ್ಪಾದ್ರೂ ಪರವಾಗಿಲ್ಲ, ಬಂದ್ ಮಾಡ್ತಾ ಇದ್ದಾಳಲ್ಲ, ಅವ್ರು ಏನ್ ಲೆಕ್ಕ ತಪ್ಪು ಮಾಡ್ಲಿಕ್ಕೆ ನನಗೇನು ತೊಂದರೆ ಇಲ್ಲ. ಅದನ್ನ ಯಾರು ಮಾಡ್ತೀರಿ? ಹಿಂಗ್ ಮಾಡ್ತಾ ಇದೆಯಲ್ಲ, ಹಾ ಬಾ, ಮಾದೇವ್ ಮಾಡ್ತಾರೆ. ಹುಡುಗರು ಯಾರು ಮಾಡ್ತೀರನ್ನ? ನೀನ್ ಮಾಡ್ತೀಯಾ ನೋಡ, ಅಬ್ಸರ್ವ್ ಮಾಡು. ಅವ್ರು ರಾಂಗ್ ಮಾಡಿದ್ರೆ ಹೇಳು. ಅದೇ ಇರೋ ಒಂದು ನಿಮಿಷ, ಏನು ಜಲ್ದಿ ಆಗುತ್ತೆ ಅದು, ಏನು ಅರ್ಜೆಂಟ್ ಇಲ್ಲ. ಗಡಿಬಿಡಿ ಮಾಡ್ಕೋಬಾರ್ದು, ಕಾಮ ಥರ ಮಾಡಬಾರ್ದು. ದಶಾಂಶ ದಶಾಂಶ ಥರ ಎಲ್ಲರೂ ಮಾಡ್ರಿ ಬರ್ಕೊಂಡು. ಏನ್ ನಿದ್ದೆ ಮಾಡ್ತಾ ಇದ್ದೀರಾ? ತಪ್ಪು ಅಂತ ಹೆಂಗ್ ಮತ್ತೆ ಹೇಳೋದು ನೀವು? ಅಲ್ಲಿ ಮಾಡಿದ್ರೆ ತಾನೇ ಗೊತ್ತಾಗೋದು. ನಿಮ್ ಲೆಕ್ಕ ಸರಿಯಾಗಿದ್ರೆ ನೀವು ಹೇಳ್ಬೋದು ಅವ್ರು ಮಾಡಿದ್ರೆ ತಪ್ಪು ಅಂತ. ಏಯ್ ಏನ್ ಕಿಸಿತೆ ಮಾಡ ಏನ ಹೇಳ್ಬೇಕಾ? ನೀ ಮಾಡ್ತೀಯಾ? ಅವ್ರು ಮಾಡ್ತಾಳೆ, ತಪ್ಪು ಆದ್ರೆ ನೀನ್ ಮಾಡು. ನೀ ಮಾಡ್ತೀಯಾ? ಆಗ್ಲೇ ಹೇಳಿಲ್ಲ, ಇವಾಗ ಬಂದಿದ್ದಾಳೆ. ನೀನ್ ಬಾ, ಮಾಡ್ಲ ಮಾಡ್ತಿರ್ತಾಳೆ. ಇರೋ ಮಾಡ್ಲಿ, ಮಾಡ್ದೇ ಇರೋರು ನೀವು ಮಾಡಿದ್ಯಾ? ಎಲ್ಲರೂ ಬ ಕಲಿಬೇಕು, ಒಬ್ಬರೇ ಅಲ್ಲ. ಯಾರಾ? ಹ್ಮ್ ಸೊನ್ನೆನಾ? ಮತ್ತು ಆ ಥರ ಬರ್ದಿದ್ದೆ. ಯಾರಾ? ಮಾಡುವಾಗ ಆಯ್ತಾ ನಿನ್ ಲೆಕ್ಕ? ಮಾಡೋ, ಮಾಡಿ ರೆಡಿ ಮಾಡಿ ಇಟ್ಕೋ. ನೀನು ಅದು ಮಾಡ್ತೀಯಾ? ಬುಕ್ಕಲ್ಲಿ ಮಾಡು, ಬುಕ್ಕಲ್ಲಿ ಮಾಡು. ಅಷ್ಟೊತ್ತಿಗೆ ನಿನಗೊಂದು ಐಡಿಯಾ ಬರ್ತದೆ, ಬಂದು ಮಾಡೋದು. ಇದು ಜೀರೋ ಸೊನ್ನೆ.
ಹೇಳ್ಬಾರ್ದು, ಹೇಳಿದ್ರೆ ಅವ್ರು ತಪ್ಪು ಮಾಡೋದು ಆಮೇಲೆ ಸರಿ ಆಗ್ಬಿಡ್ತದೆ. ನೀವು ರೆಡಿ ಮಾಡಿ ಇಟ್ಕೊಳ್ರಿ ಅಷ್ಟೇ, ಹೇಳ್ಬಾರ್ದು. ಕೇಳಂಗಿಲ್ಲ. ಕಾಪಿ ಹೊಡಿತಾ ಇದೆಯಾ? ಕೇಳಬಾರ್ದು. ನಿನಗೇನು ಗೊತ್ತು ಅಷ್ಟೇ ಮಾಡು. ಇದೇನು ಎಕ್ಸಾಮ್ ಅಲ್ಲ ಕೇಳೋದಕ್ಕೆ. ಎಷ್ಟು ಗೊತ್ತತ್ತೆ ಅಷ್ಟೇ ಮಾಡು, ತಪ್ಪಿದ್ರೆ ಪರವಾಗಿಲ್ಲ. ನೋಡಿ, ಪಕ್ಕದಾಗಿರೋಳಿಗೆ ಗೊತ್ತಿದೆ, ಅವಳು ಲೆಕ್ಕ ಮಾಡಕ್ಕೆ ಬರ್ತಾ ಇದ್ದಾಳೆ, ನೀನು ಏನು ಮಾಡ್ತಾ ಇದ್ದೆ ಅಂಥವ್ರ ಫ್ರೆಂಡ್ಶಿಪ್ ಮಾಡಿದಾಗ ಕಲ್ಕೋಬೇಕು ಕೇಳ್ಕೊಂಡು. ಸುಮ್ಮನೆ ಗುಸು ಗುಸು ಮಾತಾಡೋದಲ್ಲ. ಏನ್ ಬೇಕಾ?
ಮೂರು ಮೂರು ಸೊನ್ನೆ ಮೂರು ಮೂರು ನಾಲ್ಕು ಎಲ್ಲ ಸೊನ್ನೆ ಸೊನ್ನೆ ಬರುತ್ತೆ. ಸೊನ್ನೆ ಸೊನ್ನೆಗಳೇ ಬರುತ್ತೆ.
ಸರ್, ಇದೊಂದು ಲೆಕ್ಕ ಆಯ್ತಂದ್ರೆ ಕಳಿಸ್ಬಿಡಿ.
ಕಳಿಸ್ಬಿಡಿ ಸರ್.
ಹಾ, ಆಯ್ತಾಯ್ತು.
ಏ, ಎಲ್ಲಾರು ಬ್ಯಾಗ್ ಎತ್ಕೊಂಡು ಆಚೆ ಬ್ಯಾಗ್ ಇಟ್ಬಿಟ್ಟು ತಟ್ಟೆ ಎತ್ಕೊಂಡು ತಿಂಡಿ ತಿನ್ನಕ್ ಬನ್ನಿ.
ಹಾ, ಸರಿ ಆಯ್ತಲ್ರ? ನೋಡ್ಲಿಲ್ಲ ಅಲ್ಲಿ ಹ್ಞೂ ಅಂತ ಇದೆ. ಸರಿ ಆಯ್ತಾ? ಯಾರ ಹ್ಞೂ ಅಂದಿದ್ದ? ನಿನ್ ಬಾ ಹೋಗು. ಏನೋ ಒಂದು ಪ್ರಯತ್ನ ಮಾಡಿದೆ ಹೋಗಿ ಲೆಕ್ಕ ನೋಡೋಣ. ಈಗ ಬಂದು ಹೇಳ್ತಾನೆ, ಅಟ್ಲೀಸ್ಟ್ ಇವತ್ತು ಫಸ್ಟ್ ಬರ್ತಾ ಇದ್ದಾನೆ. ಲೆಕ್ಕ ಸರಿ ಆಯ್ತಾ? ಮಾಡ, ಅಲ್ಲಿ ತೋರಿಸ್ಬೇಡ, ತೋರಿಸ್ತೀನಿ, ಚಪಿಸ್ತು. ಹೆಂಗ್ ಸರಿ ಆಯ್ತು ಹೇಳು ನೋಡೋಣ. ಇದು ಹೇಳಿ, ಇದು ಸರಿ ಆಯ್ತಾ?
ಸರ್, ಸೊನ್ನೆಗೆ ಸೊನ್ನೆ, ಸೊನ್ನೆಗೆ ಸೊನ್ನೆ ಪ್ಲಸ್ ಆರು ಸೊನ್ನೆ, ಒಂದಕ್ಕೆ ಸೊನ್ನೆ ಎರಡು, ಒಂಬತ್ತಿಗೆ ಸೊನ್ನೆ ಕೂಡಿದ್ರೆ ಸೊನ್ನೆ ಸರ್, ಸೊನ್ನೆಗೆ ಸೊನ್ನೆ ಕೂಡಿದ್ರೆ ಸೊನ್ನೆ, ಆರಿಗೆ ಮೂರು ಕೂಡಿದ್ರೆ ಒಂಬತ್ತು, ಒಂಬತ್ತು ಕೂಡಿದ್ರೆ ಸೊನ್ನೆ ಸೊನ್ನೆ ಕೂಡಿದ್ರೆ ಒಂಬತ್ತು, ಸೊನ್ನೆಗೆ ಸೊನ್ನೆ ಸೊನ್ನೆ, ಎರಡಿಗೆ ಸೊನ್ನೆ ಕೂಡಿದ್ರೆ ಎರಡು, ಮೂರಕ್ಕೆ ಸೊನ್ನೆ ಕೂಡಿದ್ರೆ ಮೂರು, ಒಂದಿಗೆ ಒಂದು.
ಅದು ಹೋಗುವಂತ ಮನೆಗೆ ಅವನ್ನ ಮಾತಾಡೋದು ನೋಡಿ. ಏನು ಅವಳೇನು ವಾಲೆ ಬಗ್ಗೆ ಮಾತಾಡ.
ಸರ್, ಮೂರು ಸೊನ್ನೆ ಕೂಡಿದ್ರೆ ಮೂರು, ಒಂದಿಗೆ ಒಂದು.
ಇದು ಒಂದು ದಶಾಂಶ ಕರೆಕ್ಟ್ ಆಯ್ತಾ?
ಅಷ್ಟೇ ಲೆಕ್ಕ.
ಹಾ, ದಶಾಂಶ ಎಲ್ಲಿ ಇಡ್ಬೇಕಾಗಿತ್ತು? ಅಲ್ಲ, ಅಲ್ಲೇ ಹಾಕಿ.
ತಪ್ಪು ಇದು.
ಬರೇ ಮಾತಾಡ್ತಾರೆ, ಏನ್ ಲೆಕ್ಕನೂ ಮಾಡ್ಬೇಡ್ರಿ, ಇಲ್ಲಿ ಬಂದು ಮಾಡ್ಬೇಡ್ರಿ.
ಮೂರು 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 ಮೂರು.
ಈಗ ಹಾಕ್ತಾರೆ, ಅದು ಹೋಗಿ ತಿಂದ್ಬಿಟ್ಟು ಮನೆಗೆ ಹೋಗಿ ಮಕ್ಕೊಂಬಿಟ್ಟು.
ಇಲ್ಲಿ ಅಲ್ಲ, ತಪ್ಪು. ಹಾ, ಯಾರು ಹೇಳ್ತೀರಾ? ಬಾ. ನೋಡ, ನೇಪಾಳದಿಂದ ಬಂದು ಲೆಕ್ಕ ಮಾಡ್ತಾಳೆ, ಕರ್ನಾಟಕದಾಗ ಲೆಕ್ಕ ಮಾಡ್ತಾ ಇಲ್ಲ. ಬೆಂಗಾಲಿ. ಓಕೆ, ಏ ಸಹಿ ಹೇ ಗಲತ್ ಹೈ? ಕನ್ನಡ ಬರ್ತೈತಲ್ಲ? ಹಾ, ಮಾತಾಡ್ತೀವಿ ಸ್ವಲ್ಪ ಸ್ವಲ್ಪ. ಈ ಆನ್ಸರ್ ಕೈಸಾ ಗಲತ್ ಹೈ? ಏಯ್ ಕೇಳಿಸ್ಕೊಂಡ್ರಲ್ಲಿ ನೋಡು, ಬೆಂಗಾಲಿ ಅಂದ್ರೆ ಗೊತ್ತಾಯ್ತು ಎಲ್ಲಿ ಅಂತ? ಕಲ್ಕಟ್ಟ. ಏನ? नहीं नहीं, तुम्हारा आंसर नीचे रहना चाहिए, ये नहीं करना. ಇನ್ನೋಗ ಬೇಡ, ತಪ್ಪೈತೆ ನಿಂದು, ನೀನು ಹೇಳಿದ ತಪ್ಪು. ಏನ್ ಸರಿ ಅಂತ ನೋಡು. ಯಾರು ಕರೆಕ್ಟಾಗಿ ಮಾಡಿದ್ರ? ನೀನೇನು ರೆಡಿ ಆಗ್ತಾ ಇದೆ ಬ್ಯಾಗ್ ತಗೊಂಡು ತಿನ್ನಕ್ಕೆ? ನೋಡ, ಅವನ್ನೆಲ್ಲ ಒಳಗಡೆ ಇಟ್ಕೊಂಡು ಕುತ್ಕೊಂಡ್ರು. ನಿನ್ನೆ ನಿಮ್ಮ ಮೂವರಿಗೆ ಹೇಳ್ತಾ ಇರೋದು, ಪೆನ್ನು ಎಕ್ಸೈಸ್ ಒಳಗಡೆ ಇಟ್ಕೊಂಡಿದಾರಲ್ಲ, ಮತ್ತೆ ಯಾಕೆ ಕುತ್ಕೊಂಡಿದ್ರಿ? ಹೋಗಿ ತಿನ್ನಕ್ಕೆ. ಕಲೆ ಇಷ್ಟ ಇಲ್ಲ ಯಾರು ಹೋಗ. ನಿಮ್ಮ ಮೂವರಿಗೆ ಹೇಳ್ತಾ ಇರೋದು, ಬುಕ್ ಬ್ಯಾಗಲ್ಲಿ ಯಾರು ಬುಕ್ಕು ಪೆನ್ ಇಟ್ಕೊಂಡಿದ್ದೀರಿ ಅವ್ರು ಹೋಗ್ರಿ. ನೀವೇನು ಇರೋದ್ರಿಂದ ನನಗೇನು ಲಾಭ ಇಲ್ಲ. ಅವ್ರು ತಪ್ಪು ಮಾಡಿದಾರೆ ಸರಿ ಮಾಡಿದಾರೆ ಅಂತ ನೋಡಕ್ ಆಗ್ತಾ ಇಲ್ಲ. ಅಲ್ಲಿ ತಿನ್ನೋದ್ರ ಕಡೆ ಆಗಲಿ ಇಂಟ್ರ ಅರ್ಜೆಂಟ್. ಹೇಗೆ ಬುಕ್ಕ ಹೇಳ್ತಾ ಇದ್ರೆ ನಾ ಮಖ ಮಖ ನೋಡ್ತಾ ನಾ ತಟ್ಟೆ ತಗೊಂಡು ಹೋಗ್ರಿ ತಿನ್ರಂತ.
ಮತ್ತೆ ಹೆಂಗೆ ಮಾಡಿದ್ರು? ಮೂರು ಸೊನ್ನೆ ಮೂರಲ್ಲಿ ಮೂರು
ಆ ಹುಡುಗಿ ಅಲ್ಲಿಂದ ಬಂದು ಲೆಕ್ಕ ಮಾಡ್ತಾಳೆ, ನಿಮಗೆ ನಾಚಿಕೆ ಆಗ್ಬೇಕು. ಹುಡುಗರಾಗ್ಬಿಟ್ಟು ಕುತ್ಕೊಂಡು ನೋಡ್ತಾರೆ
ಸೊನ್ನೆ ತೆಗಿ, ಸೊನ್ನೆ ಲೆಕ್ಕ ಮೇಲೆ ಮಾಡಿದೆ ನಾನು.
ಯಾರ್ಯಾರು ಏನೇನೋ ಮಾಡ್ತಾರೆ ಅಂತ ಹೊಸ ಬಟ್ಟೆ ತರ್ತಾರೆ ಅಂತ ಕಾಂಪಿಟೇಷನ್ ಮಾಡೋದಲ್ಲ.
ಮೂರಲ್ಲಿ ಮೂರಲ್ಲಿ ಮೂರು ಮತ್ತೆ ಮೂರು ಇಲ್ಲಿ ಎರಡು ಮೂರು ಬರ್ಬೇಕು, ಮೂವತ್ಮೂರು ಬರ್ಬೇಕಾಗಿತ್ತು.
ಏಯ್ ಬರ, ಏನ್ ಮಾಡ್ತೀಯಾ? ಮತ್ತೇನಕ್ಕೆ ಮಾತಾಡ್ತೀಯ? ಮಾಡ, ಆಮೇಲೆ ಮಾತಾಡಂತ. ಮಾಡಿದ್ಯಾ?
ಬರಲ್ಲ,
नहीं नहीं, ये सही है गलत है वो पूरा करने का जरूरत है. एक काम करो, ये कहाँ पे रखना है, डॉट कहाँ रखना है बोलो.
ಅದು ಮಾಡ್ಬೇಕಾ?
ಯಾರು ಹೇಳ್ತೀರಾ ಡಾಟ್ ಎಲ್ಲಿ ಇಡ್ಬೇಕು ಅಂತ? ಬರ, ಹಾ ಬಾ ನೀನು ಬಿಂದು ಇಡು ಅಂತ ಬಾ. ಲೆವೆನ್ ಟ್ವೆಂಟಿ ಅಲ್ಲ ಮೇಡಮ್?
ಅಂದ್ರೆ ಇವತ್ತು ಸ್ವಲ್ಪ ಬೇಗ.
ಬೇಗ ಟೂ ಮಿನಿಟ್ಸ್ ಇದು ಮುಗಿಸ್ಬಿಟ್ಟು ಕಳಿಸ್ತೀನಿ. ಬಾರ, ನಾನು ಹೇಳ್ತಾನೆ ನಾನು. ಬಾರ, ಇರ ಇರ, ಅವ್ನು ಹೇಳಿ
ಸರ್.
ಹೇಳ.
ಎರಡ್ ಸಂಖ್ಯೆ, ಎರಡ್ ಸಂಖ್ಯೆ.
ಸೋಚ್ರಿ. ಎರಡು ಸಂಖ್ಯೆ ಯಾಕೆ ಬಿಡ್ಬೇಕು?
ಸರ್ ಬಿಡಿ ಅದು.
ಎರಡು ಸಂಖ್ಯೆ ಯಾಕೆ ಬಿಡ್ಬೇಕು? ಸುಮ್ಮನೆ ಮನ್ಸಿಗೆ ಬಂದು ಬಿಟ್ಬಿಡ್ತೀಯಾ? ಈಗ ಅವ್ನು ನೂರು ರೂಪಾಯಿ
ಇಲ್ಲ ಸರ್, ಬಿಂದು
ಸರ್, ಎರಡ್ ಸಂಖ್ಯೆ ಬಿಟ್ಟು ಡಾಟ್ ಐತೆ ಸರ್, ಅದಕ್ಕೆ
ಕೊಡ್ತಾನೆ, ನಾನು ಹತ್ತು ರೂಪಾಯಿ ಕೊಡ್ತೀಯಾ ಇಸ್ಕೊಂತೀಯ?
ಎರಡ್ ಸಂಖ್ಯೆ ಬಿಟ್ಟು ಬಿಂದು ಐತೆ ಸರ್.
ಅವನೇನು ಹೇಳ್ತಾನ? ಸಂಖ್ಯೆ ಎಷ್ಟಿಟ್ಟು
ಅದು ಸರ್.
ಎರಡ್ ಬಿಂದು, ಎರಡ್ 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 ಸಂಖ್ಯೆ ಬಿಟ್ಬಿಟ್ರೆ ಬಿಂದು ಐತೆ ಸರ್.
ಸಂಖ್ಯೆ ಬಿಟ್ಬಿಟ್ಟು ಡಾಟ್.
ಇಲ್ಲಿ ಇಲ್ಲಿ ಸರ್ ಸರ್
ಇಟ್ಟಿದ್ದಾಳಲ್ಲ? ಅಲ್ಲ, ಇಲ್ಲಿ ಇಟ್ಟಿದ್ದಾಳಲ್ಲ, ಇದೇ ಆನ್ಸರು ಇದಲ್ಲ.
ಸರ್, ಅವರು ಅದು ಸರ್ ಹತ್ತು ನೂರು ಬಿಡಿ ಆ ಸಾವಿರ ತರ ಹೇಳ್ತಾರೆ ಸರ್.
ಎಲ್ಲಿ ಇಡ್ಬೇಕು ದಶಾಂಶ?
ಇಲ್ಲಿ ಒಂದು ಇಕ್ಬೇಕು. ಇಲ್ಲಿ ಮೂರ್ ಇಲ್ಲಿ ಮೂರ್ ಲೆಕ್ಕ ನಂಬರ್ ಬಿಟ್ಬಿಟ್ಟು ಇಕ್ಕವ್ರೆ ಸರ್. ಇಲ್ಲಿ ಎರಡ್ ನಂಬರ್ ಬಿಟ್ಟು ಇಕ್ಕವ್ರೆ, ಎರಡ್ ನಂಬರ್.
ಸ್ವಲ್ಪ ಕನ್ಫ್ಯೂಷನ್ ಇದೆ, ಸರಿ ಮಾಡ್ಕೊ. ನನಗೆ ಗೊತ್ತಾಗ್ತಾ ಇದೆ, ಕರೆಕ್ಟಾಗಿ ಗೊತ್ತಿಲ್ಲ.
ಸರ್, ಇಲ್ಲಿ ಆರ್ ಸಂಖ್ಯೆ ಇದೆ ಸರ್, ಇಲ್ಲಿ ಆರ್ ಸಂಖ್ಯೆ ಹತ್ರನೇ.
ಎಲ್ಲಿದೆ ಆರು ಸಂಖ್ಯೆ? ಆರು ಸಂಖ್ಯೆ ಆದ್ಮೇಲೆ ಬಿಂದು ಇಡ್ಬೇಕಾ?
ಇಲ್ಲ ಸರ್, ಇಲ್ಲಿ ಎಲ್ಲಿ ಇಲ್ಲ.
ಅದು ಎಲ್ಲಿತ್ತು ಅಲ್ಲಿ ಐತೆ ಸರ್.
ಹಾ, ಆಯ್ತು, ಎಲ್ಲ ಉದ್ಧಾರ ಆದಂಗೆ.
ಸರ್, ಹೆಂಗೆ ಹೇಳಿ
ಎಲ್ಲ ಕ್ಲೀನಾಗಿ ನೋಡ್ಕೊಂಬರ್ರಿ, ಆಯ್ತಾ?
ಸರ್?
ಸರ್, ಲೆಕ್ಕ ಕರೆಕ್ಟ್
ಬಿಂದು ಎಲ್ಲಿ ಇಡ್ಬೇಕಂತಾನೆ ಗೊತ್ತಿಲ್ಲ ಇನ್ನ.
ಸರ್,
ಹಾ,
ಕರೆಕ್ಟ್ ಸರ್.
ತಪ್ಪು. ಈ ಲೆಕ್ಕ ಬರ್ಕೊಳ್ರಿ ಎಲ್ಲರೂ. ಮುಂದಿನ ವಾರ ನಾನು ಕೇಳ್ತೀನಿ, ಲೆಕ್ಕ ಬರ್ಕೊ ಎಲ್ಲ. ಬಿಂದು ಎಲ್ಲಿ ಇಟ್ಟಿದ್ಯಾ? ಹಾ, ಇದ್ರಲ್ಲಿ ಇಟ್ಟಿದ್ಯಾ? ಡಾಟ್ ಹೌದಾ? ಇಲ್ಲಿ ಯಾಕೆ ಬಂತು? ಇದನ್ನ ಇದೊಂದೇ ನೋಡು, ಇದು ನೋಡು ಯಾಕೆ ಅಲ್ಲಿ ಬಂತು. ಎಲ್ಲ ಬರ್ಕೊಂಡ್ರಾ? ತಟ್ಟೆ ತೆಗೆಯೋದಲ್ಲ ಬರ್ ಬರ್ಕೊಂಡಿದ್ಯಾ?
ಹಾ ಸರ್.
ಹಾ, ಮುಂದಿನ ವಾರ ಎಲ್ಲರೂ ಲೆಕ್ಕ ಮಾಡಿ ತೋರಿಸ್ಬೇಕು ನನಗೆ ಇದನ್ನ. ಫೇಮಸ್ ಅಲ್ಲಿ ತಿನ್ನೋಕೆ ಅರ್ಜೆಂಟಾಗಿ ಹೋಗ್ತಾ ಇದ್ರಲ್ಲ.